ಗ್ರಾಮ ಸಭಾದ ಸಭೆಗಳು. ಗ್ರಾಮ ಸಭಾದ ಸಾಮಾನ್ಯ ಸಭೆಗಳು 3G, ಪ್ರಕರಣ 3G. ಗ್ರಾಮ ಸಭೆಯು 6 ತಿಂಗಳಿಗೆ ಒಮ್ಮೆ ಸಭೆ ನಡೆಯಬೇಕು. ಗ್ರಾಮ ಸಭೆಯು ರಚನೆಯಾದ 60 ದಿನದ ಒಳಗಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನು ಮೊದಲ ಸಭೆಯನ್ನು ಕರೆಯಬೇಕು. ಗ್ರಾಮ ಸಭಾದ ಸಭೆಯ ಅಧ್ಯಕ್ಷತೆಯನ್ನು ಆಯಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ವಹಿಸುತ್ತಾರೆ. ಈ ಸಭೆಯನ್ನು ಆಯಾ ಗ್ರಾಮ ಪಂಚಾಯಿತಿ ಸದಸ್ಯರು ಯಾರಿರ್ತಾರೋ ಅವರೇ ವಹಿಸ್ತಾರೆ. ಸಭೆ ಕರೆಯಲು, ಒಂದು ವೇಳೆ ಸಭೆ ಕರೆಯಲು ವಿಫಲ ಆದರೆ 1000 ರೂಪಾಯಿಗಳ ದಂಡವನ್ನು ಗ್ರಾಮ ಪಂಚಾಯಿತಿಗೆ ನೀಡಲು ಹೊಣೆಯಾಗಿರ್ತಾನೆ. ಜನವಸತಿ ಸಭೆಗೆ ಯಾವುದೇ ದಂಡ ಇರೋದಿಲ್ಲ. ವಾರ್ಡ್ ಸಭೆಗೆ 100 ರೂಪಾಯಿಗಳ ದಂಡ, ಗ್ರಾಮ ಸಭೆಗೆ 1000 ರೂಪಾಯಿಗಳ ದಂಡ ಇರುತ್ತೆ. ಈ ಸಭೆಯನ್ನು ಕರೆಯಲು ವಿಫಲ ಆದರೆ ಅವನು ಮುಂದಿನ ಸಭೆಯಲ್ಲಿ ಏನು ಕಾರಣ ಅನ್ನೋದನ್ನು ತಿಳಿಸಬೇಕು. ಗ್ರಾಮ ಸಭೆಯಲ್ಲಿ ಮತದಾರರ ಒಟ್ಟು ಸಂಖ್ಯೆಯ 1/10 ಭಾಗದಷ್ಟು ಮತದಾರರು ಇರುತ್ತಾರೆ. 1/10 ಭಾಗದಷ್ಟು ಈ ಸಭೆಯಲ್ಲಿ ಮತದಾರರು ಇರುತ್ತಾರೆ. ವಾರ್ಡ್ ಸಭೆಯಲ್ಲಿ 1/5 ಅಥವಾ 20 ಸದಸ್ಯರು ಇರಬೇಕು. ಇದರಲ್ಲಿ 1/10 ಭಾಗದಷ್ಟು ಸದಸ್ಯರು ಇರುತ್ತಾರೆ. ಗ್ರಾಮ ಸಭಾದ ವಿಶೇಷ ಸಭೆ ಪ್ರಕರಣ 3H. ವಿಶೇಷ ಸಭೆಯನ್ನು ಕರೆಯಲು ಕಾರಣ ಏನು ನೋಡೋಣ. ಗ್ರಾಮ ಪ್ರದೇಶದ ಸುತ್ತಮುತ್ತಲಿರುವ ಮಹಿಳೆಯರು, ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡ, ರೈತಾಪಿ ಜನರನ್ನು, ಯುವಕರನ್ನು, ಕರಕುಶಲ ಕೆಲಸಗಾರರು, ನಾಗರಿಕರು ತಮಗೆ ಅನುಕೂಲವಾದಾಗಲೆಲ್ಲ ಸಭೆಗಳನ್ನು ಕರೆಯಬೇಕು. ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಮಹಿಳೆಯರು ಮತ್ತು ಮಕ್ಕಳು ವಿಶೇಷ ಸಭೆಯನ್ನು ಕರೆಯಬೇಕು. ಗ್ರಾಮ ಪಂಚಾಯಿತಿ ಯೋಜನೆಗಳನ್ನು ಮತ್ತು ಹಣಕಾಸು ವಿಷಯಗಳನ್ನು ಪರಿಶೀಲಿಸಿ ವರ್ಷದಲ್ಲಿ 2 ಬಾರಿ, ಅಂದರೆ ಏಪ್ರಿಲ್ ಮತ್ತು ಅಕ್ಟೋಬರ್ನಲ್ಲಿ ಈ ಸಭೆಯನ್ನು, ವಿಶೇಷ ಸಭೆಯನ್ನು ಕರೆಯಬಹುದು.